ಬಹಳ ಅತ್ಯುತ್ತಮವಾಗಿತ್ತು.
ಎಜೆ ಅವರು ಅನ್ಸಿಕೆ ಹೇಳ್ತಾರೆ, ಹೇಳಿ.
ಎಜೆ ಅವರು ಕೂಡ ಅತ್ಯುತ್ತಮವಾಗಿ ಆಡಿ ಸಾವುಲು ಹಾಗೂ ಶರತವನ್ನು ಸೋಲ್ಸ್ಬಿಟ್ಟು ಜಿಮ್ಮಿಗೆ ಹೋದ್ರು. ನಂತರ ಹಾಗೆ ನಾನು ಮತ್ತೆ ಹುಸೇನ್ ಭಾಯ್, ಹಾಗೆ ಸಾಹುಲ್ ಮತ್ತು ಶರತ್ತು.
ಇವರೇ ಇವರೇ ಇವರೇ
ಹಾ,
ಚಿನ್ನಪ್ಪಣ ಸೋತು ಸೋತು ಸುಣ್ಣ ಆಗಿ ಎರಡು ಮ್ಯಾಚ್ ಸತತವಾಗಿ ಸೋತಿದ್ದಾರೆ, ಇಲ್ಲಿ ಕುಂತಿದ್ದಾರೆ.
ಒಪ್ಕೊಂಡಿದ್ವಿ ಒಪ್ಕೊಂಡಿದ್ವಿ.
ಓ, ಇವತ್ತು ಶಾಹುಲ್ ಬೈ ಸತ್ಯ ಹೇಳಿದ್ರು ಚಿನ್ನಪ್ಪಣ. ಇವತ್ತು ಸಂಜೆ ನಂದು ಪಾರ್ಟಿ, ಟೀ ಪಾರ್ಟಿ ಚಿನ್ನಪ್ಪಣ.
ಯಾರು ನಿಮ್ಮ ಕಡೆಯಿಂದನಾ?
ಎಸ್ ಏಜೆ, ಏನಾದ್ರು ಇದ್ರ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯ?
ಸೋಲು ಎಂಬುದು ಖಚಿತ,
ಸಾಹುಲ್ ಇದ್ದಲ್ಲಿ ಖಚಿತ.
ಆದರೆ ಅವರಿಗೆ ಬೆಟ್ಟಿಂಗ್ ಮೇಲೆ ತುಂಬ ಆಸೆ. ಯಾವುದ್ರ ಬೆಟ್ಟಿಂಗ್ ಹಿಡಿಬೇಕು ಅಂತಲೇ ಗೊತ್ತಾಗಿಲ್ಲ. ದುಡ್ಡಿನ ಬೆಟ್ಟಿಂಗ್ ಅವ್ರು ಹಿಡಿಯಲ್ಲ, ಬೇರೆ ಇನ್ಯಾವ ಬೆಟ್ಟಿಂಗ್ ಹಿಡಿಬೇಕು ಅಂತ ಅವ್ರನ್ನೇ ಕೇಳಬೇಕು. ಇನ್ನು ಮತ್ತು ಉದ್ದಿನವಡೆ, ಇಡ್ಲಿ, ಇಂಥ ದೋಸೆ, ಇಂಥದ್ದು ಯಾವುದೋ ಬೆಟ್ಟಿಂಗ್ ಹಿಡಿಬೇಕಿತ್ತು. ಆದರೂ ಸೋತರು ಪಾಪ, ಬೇಜಾರ ಮುಖದಲ್ಲಿ ಕಾಣಿಸ್ತಾ ಇದೆ.
ಬೇಜಾರಲ್ಲಿ ನಗೋಡೋದು.
ಆ ನಗು ಬರ್ತಾ ಇಲ್ಲ ಆದರೂ.